ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮದ್ದೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ 2023 ಮತ್ತು 24ನೇ ಸಾಲಿನಲ್ಲಿ 1.93 ಲಕ್ಷ ರು ಲಾಭ ಹಾಗೂ ಉತ್ತಮ ಸಹಕಾರ ಸಂಘ ಪ್ರಶಸ್ತಿ ಲಭಿಸಿದೆ. ತಾಲೂಕಿನ ಮದ್ದೂರು ಗ್ರಾಮದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಭಾನುವಾರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 2023 ಮತ್ತು 24ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ ಮಾಜಿ ಶಾಸಕ ಹಾಗೂ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್ ಬಾಲರಾಜು ಮಾತನಾಡಿ, ನಮ್ಮ ಸ್ವಗ್ರಾಮದಲ್ಲಿ ರೈತರಿಗೆ ಅನುಕೂಲವಾಗುವಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಲಾಗಿದ್ದು, ಸಹಕಾರ ಸಂಘದ ವ್ಯಾಪ್ತಿಗೆ ಮದ್ದೂರು, ಬೂದಿತಿಟ್ಟು, ಮಲಿಗಳಿ 3 ಗ್ರಾಮಗಳನ್ನ ಒಳಗೊಂಡಿದ್ದು 1018 ಮಂದಿ ಸದಸ್ಯರನ್ನ ಒಳಗೊಂಡು 2023 ಮತ್ತು 24ನೇ ಸಾಲಿನಲ್ಲಿ 127 ರೈತರಿಗೆ 13.43 ಲಕ್ಷ ರುಗಳನ್ನ ಕೆಸಿಸಿ ಕಬ್ಬು ಬೆಳೆ ಸಾಲವನ್ನ ಪರಿಶಿಷ್ಟ ಜಾತಿ 36 ಜನ ಸದಸ್ಯರಿಗೆ, ಪರಿಶಿಷ್ಟ ಪಂಗಡ 3 ಸದಸ್ಯರಿಗೆ 27 ಲಕ್ಷ ರು ಹಾಗೂ ಹಿಂದುಳಿದ ವರ್ಗಕ್ಕೆ 88 ಜನಕ್ಕೆ 11.85 ಲಕ್ಷ ರುಗಳನ್ನ ಸಾಲ ಹಂಚಿಕೆ ಮಾಡಲಾಗಿರುತ್ತೆ ಅಂತ ತಿಳಿಸಿದ್ರು. ಈ ಸಭೆಯಲ್ಲಿ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಬಿಪಿ ಪುಟ್ಟಮಾದಪ್ಪ, ನಿರ್ದೇಶಕರಾದ MC Srikanthamurthy, Nanjundaswamy, BS Nagaraju, M Shivamurthy, Ashoka, P Kumara, D Srinivasa Murthy, Lakshmamma Arundhati, Prema, Anil Kumar, taluk panchayat ಮಾಜಿ ಅಧ್ಯಕ್ಷರಾದ ಮಜ್ಜಲಮ್ಮ ರಾಮಚಂದ್ರ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಂಗಸ್ವಾಮಿ, ಮಾರಾಟ ಗುಮಾಸ್ತರಾದ ಎಸ್ ಮಾದೇಶ್, ಶೀಲಾ ಹಾಗೂ ಎಲ್ಲ ಸದಸ್ಯರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
ಶೇರ್ದಾರದು ಬರ್ತಿದ್ದಂಗೆನೆ 1 ಲಕ್ಷ 2 ಲಕ್ಷ ಆಗ್ತಿದ್ದಂಗೆ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿಸ್ತಾ ಇದ್ದೀವಿ. ಬ್ಯಾಂಕ್ನ ಫಿಕ್ಸ್ಡ್ ಅಲ್ಲಿ ಇಟ್ಟಾಗ ಬ್ಯಾಂಕ್ ಲಾಭನೂ ಬರ್ತಿರ್ತದೆ. ಅದರಿಂದ ಸಂಘ ನಷ್ಟಕ್ಕೆ ಹೋಗದಂಗೆ ನಡೆಯಕ್ಕೆ ಅವಕಾಶ ಆಗ್ತದೆ. ರೈತರು ಹಂಗಲ್ಲ, ನಾವು ಈಗ ಸದ್ಯಕ್ಕೆ ಬೆಳೆ ಸಾಲವೊಂದನ್ನು ಹೊರತುಪಡಿಸಿ ಬೇರೆ ಯಾವ ಸಾಲಗಳನ್ನ ಕೊಡಕ್ಕೆ ನಮ್ಗೆ, ಯಾಕಂದ್ರೆ 3 ವರ್ಷ 4 ವರ್ಷ ಸಂಘ ಸುಸ್ಥಿತಿಯಲ್ಲಿ ನಡೆದ್ರೆ ಮಾತ್ರ ಮುಂದಿನ ದಿವಸಕ್ಕೆ ನಾವೇನೇ ನಮ್ಗೆ ಅನುದಾನಗಳು ಲಭ್ಯ ಆಗುತ್ತೆ, ಸಂಘಕ್ಕೆ ಲಾಭಾಂಶಗಳಿದ್ದಾಗ ಕೊಡ್ತಾರೆ. ನಾವು ಪ್ರಾರಂಭ ಅಂತ ಅಂತಲೇ ನಾವು ಬೇರೆ ಸಾಲಗಳು ಕೊಡಕ್ಕೆ ಶುರು ಮಾಡಿದ್ರೆ ಜನರ ಹತ್ರ ಕಟ್ಸೋದೇ ಕಷ್ಟ ಆಗಿದೆ. ಹಾಗಾಗಿ ನಾವು ನಷ್ಟಕ್ಕೆ ಸಿಗಾಕೊಂಡ್ಬಿಟ್ರೆ ಸಂಘ ಮುಂದುವರಿಯಲ್ವಲ್ಲ ಅನ್ನೋದ ಕಾರಣಕ್ಕೆ ಅದನ್ನ ಬೇರೆದಕ್ಕೆ ಬಳಸದೆ ಅದನ್ನ ಡೆಪಾಸಿಟ್ ಮುಖ ನಾನು ಇಲ್ಲೂ ಇಡಕ್ ಬಿಡಿಲ್ಲ, ಅಕೌಂಟ್ ಅಲ್ಲಾಗ್ಲಿ ಕ್ಯಾಶ್ ರೂಪದಲ್ಲಾಗ್ಲಿ ಇಲ್ಲೂ ಇಡಕ್ ಬಿಟ್ಟಿಲ್ಲ, ಅದನ್ನ ಫಿಕ್ಸ್ಡ್ ಡೆಪಾಸಿಟ್ ಅಲ್ಲೇ ಡೆಪಾಸಿಟ್ ಮಾಡಿಸ್ತಾ ಇದ್ದೀವಿ. ಸಂಘ ಯಾವುದೇ ಕಾರಣಕ್ಕೂ ನಷ್ಟಕ್ಕೆ ಹೋಗ್ಬಾರ್ದು. ಒಂದು 5-10 ವರ್ಷಗಳ ಕಾಲ ಆದ್ರೂ ಸಂಘ ಸುಸ್ಥಿತಿಯಲ್ಲಿ ನಡೆದ್ರೆ ನಮ್ಗೆ ಇಲ್ಲಿ ಇರ್ತಕ್ಕಂಥ ನೋಡಿ ನಮ್ಗೆ ಬೇಜಾರಾಗುತ್ತೆ ಕೆಲವಷ್ಟು. ಇನ್ನೂ ಹೆಚ್ಚಿನ ಜನಕ್ಕೆ ಸಹಾಯ ಮಾಡಕ್ ಅವಕಾಶ ಇದೆ. ಅದಕ್ಕೆ ತಕ್ಕಂತೆ ಡಾಕ್ಯುಮೆಂಟ್ಗಳನ್ನ ಕೊಡಲ್ಲ, ಅದಕ್ಕೆ ತಕ್ಕಂತೆ ಸಾಲ ಸೌಲಭ್ಯಗಳನ್ನ ಪಡಿತಾ ಇಲ್ಲ. ಕೇವಲ SC STಗಳಲ್ಲಿ ಒಂದು 36 ಜನ, ಒಂದು 3 ಜನ ತಗೊಂಡಿದ್ದಾರೆ ಸಾಲ. ಹೆಚ್ಚಿನ ಸಂಖ್ಯೆಯಲ್ಲಿ ತಗೋಬೇಕು, ಒಂದು ನೂರಾರು ಸಂಖ್ಯೆಯಲ್ಲಿ ಕೇಳಬೇಕು.
ಈಗ ನಮ್ಮಲ್ಲಿ ಇರ್ತಕ್ಕಂಥ 1018 ಜನ ಸದಸ್ಯರಿದ್ದಾರೆ. ಪ್ರಾರಂಭ ಮಾಡಿದಾಗ 500 ಇತ್ತು, ಈಗ 1018 ಜನ. ಮದ್ದೂರು, ಮಲ್ಗಳ್ಳಿ ಮತ್ತು ಬೂದಿಟ್ಟು ಗ್ರಾಮದ ಎಲ್ಲ ನಮ್ಮ ಸಹಕಾರಿ ಬಂಧುಗಳು, ಸದಸ್ಯರುಗಳು ನಮಗೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಟ್ಟಿದ್ದಕ್ಕೇನೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ 3 ವರ್ಷದ ಆಡಿಟ್ ಆದ್ಮೇಲೆ ನಮ್ಗೀಗ ಪಡಿತರ ಪದಾರ್ಥದ ಈ ವರ್ಷ ಬಹುಶಃ ಬರುತ್ತೆ. ಆದ್ರೆ ಯಾರಾದ್ರೂ ಅಡ್ಡಿ ಮಾಡಿದ್ರೆ ಗೊತ್ತಿಲ್ಲ ನಂಗೆ. ನಮ್ಮ ಪ್ರಯತ್ನ ಅಂತೂ ಸಾಗ್ತಾ ಇದೆ. ಕೆಲವಷ್ಟು ಯಾರು ಒಬ್ಬೊಬ್ರಿಗೆ ಒಂದಷ್ಟು ಜನಕ್ಕೆ ಇಷ್ಟ ಇಲ್ಲ ಅವೆಲ್ಲ ಬರೋದು, ಅದನ್ನ ನಾವು ಬಾಯ್ಬಿಟ್ಟು ಹೇಳಕ್ಕಾಗಲ್ಲ. ಕೆಲವಷ್ಟು ಜನಕ್ಕೆ ಇಷ್ಟ ಇಲ್ಲ, ಇಲ್ಲಿ ಬಂದ್ರೆ ಬೇರೆ ಬೇರೆ ಕಾರಣಗಳಾಗ್ಬೋದು, ತೊಂದರೆಗಳಾಗ್ಬೋದು, ಇನ್ನೊಂದಾಗ್ಬೋದು, ಇವೆಲ್ಲ ಇರ್ತವೆ. ಹಾಗಾಗಿ ಬೇರೆ ಬೇರೆ ಒತ್ತಡಗಳನ್ನ ಬೇರೆ ಮುಖಾಂತರ ಕೂಡ ಜಿಲ್ಲಾಧಿಕಾರಿಗಳು ಮಾಡ್ತಾರೋ, ಇನ್ಯಾರು ಮಾಡ್ತಾರೋ, ಉಪನಿರ್ದೇಶಕರು ಮಾಡ್ತಾರೋ, ಒತ್ತಡಗಳಾಗುತ್ತೆ. ಹಾಗಾಗಿ ಅದನ್ನ ಮುಂದುವರ್ಸೋದು ಸ್ವಲ್ಪ ನಮಗೆ ಬೇರೆ ತರ ಸಮಸ್ಯೆಗಳು ಕಾಡ್ತವೆ. ಅದನ್ನೆಲ್ಲ ನೀವು ಯಾವುದೇ ಕಾರಣಕ್ಕೂ ನೀವು ಅದೇ ಈ ವರ್ಷಕ್ಕೆ ನಮ್ಗೆ ಕೊಡಕ್ ಪ್ರಾವಿಷನ್ ಇದೆ. ನಮ್ಮ ಈ ವರ್ಷದ ಇನ್ನು 2-3 ತಿಂಗಳಲ್ಲಿ ನಮ್ಮ ಆಡಳಿತ ಮಂಡಳಿ ಏನಿದೆ, ನಾವು ಒಂದಿಷ್ಟು ಉತ್ತಮವಾಗಿ ಆ ಒಂದು ಪ್ರಕ್ರಿಯೆಯಲ್ಲಿ ಅದು ಬೇಕು ಅನ್ನುವಂತ ಎಲ್ಲಾ ವಿಚಾರಗಳನ್ನು 20 ಸರಿ ನಾನು ಡೆಪ್ಟಿ ಡೈರೆಕ್ಟರ್ ಭೇಟಿ ಮಾಡ್ತೀನಿ, ಮನವಿಗಳನ್ನ ಕೊಟ್ಟಿದ್ದೀವಿ. ಹಾಗಾಗಿ ಅವರು ಏರಿಯಾ ಆಫ್ ಆಪರೇಷನ್ ಮಲ್ಗಳಿನೇ ಬೂದಿಟ್ಟು ಗ್ರಾಮ ಅಷ್ಟೇ ನಮ್ಗೆ ಸೇರೋದ್ರಿಂದ ಬೂದಿಟ್ಟು ಗ್ರಾಮ ಅದನ್ನ ತಗೋಬೇಕು ಅಂತ ಈಗಾಗಲೇ ನಾವು ಕೋರಿಕೆಗಳನ್ನ ಅನೇಕ ಬಾರಿ ನಾನು ಮಾತಾಡಿಸಿಕೊಟ್ಟಿದ್ದೀನಿ. 3 ವರ್ಷ ಆಗ್ಲಿ ಅಂತ ಹೇಳಿದ್ರು, ಈಗ 4ನೇ ವರ್ಷ. ಉಳಿದಂತೆಲ್ಲ ವಾರ್ಷಿಕ ಮಹಾಸಭೆಯಲ್ಲಿ 23-24ನೇ ಸಾಲಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿರುವ ಮದ್ದೂರು ಪ್ರಾಥಮಿಕ
ಸರ್ಕಾರದಿಂದ ಸೇವಾ ಶುಲ್ಕ ಬರಲು ಬಾಕಿ 575 ರೂಪಾಯಿ. ಒಟ್ಟು 5,38,000, ಅಲ್ಲ, 53,863 ರೂಪಾಯಿ. ಇತರೆ ಲೆಕ್ಕಗಳ, ಇತರೆ ಆಡಳಿತಾತ್ಮಕ ವೆಚ್ಚಗಳು, ಇತರೆ ವೆಚ್ಚ 5,225 ರೂಪಾಯಿ.
ಸ್ವಲ್ಪ ಅಂಕಿಅಂಶ ಹೇಳಿ ನಿಧಾನ. 5,38,063, 53,000.
5,38,000.
ಲಕ್ಷ ಯಾರು, ಸಾವಿರ ಯಾರು?
ಇತರೆ ಆಡಳಿತಾತ್ಮಕ ವೆಚ್ಚಗಳು, ಇತರೆ ವೆಚ್ಚ 5,225 ರೂಪಾಯಿ. ಟೈಪಿಂಗ್ ವೆಚ್ಚ 11,800 ರೂಪಾಯಿ.
ಲಕ್ಷ ಸಾವಿರ ಆಯ್ತಾ, ಸಾವಿರ ಲಕ್ಷ ಆಯ್ತಾ?
ಎಲ್ಲ ಓದ್ತೀವಿ.
ಇನ್ನ ಆಡಳಿತ ವ್ಯವಹಾರದಲ್ಲಿ ಆಡಳಿತ ವ್ಯವಹಾರದಲ್ಲಿ ಹೆಂಗ್ ಬಂದ್ರು ಗೊತ್ತಿಲ್ಲ.
ಓದ್ತೀವಿ ಓದ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.